ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಂಖ್ಯೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಏನ್ ಹೇಳ್ತೀವಿ, ಹಾಗೆ ಅದನ್ನ ಹೊಸ ವರ್ಷವಾಗಿ ನಾವು ತಗೊಂಡು ಜನವರಿಯಿಂದ ನಮಗೆಲ್ಲರಿಗೂ ಸಹ ಹಿಂದೂ ಪದ್ಧತಿಯ ಪ್ರಕಾರ, ನಮ್ಮ ಪುರಾಣಗಳ ಪ್ರಕಾರ ಯುಗಾದಿ ಹಬ್ಬ ಅನ್ನೋದು ನಮ್ಗೆ ಹೊಸ ವರ್ಷ ಬರ್ತಕ್ಕಂಥದ್ದು. ಹೊಸ ವರ್ಷದಲ್ಲಿ ಹೊಸ ಒಂದು ಸಂಕಲ್ಪಗಳನ್ನ ಮಾಡ್ತಕ್ಕಂಥದ್ದು. ಎಶ್ ಎಲ್ಲರನ್ನೂ ನಾವು ನೋಡ್ತಾ ಇರ್ತೀವಿ, ಏನೋ ಒಂದು ಆಗ್ಬೇಕು ಅಂತ ಸಂಕಲ್ಪವನ್ನ ಮಾಡ್ಕೊಳ್ತಾರೆ. ಸೊ ಅದ ಮಧ್ಯದಲ್ಲೇ ನಿಲ್ಲಿಸ್ಬಿಡ್ತಾರೆ. ಈ ಪ್ರತಿ ವರ್ಷ ಸಂಕಲ್ಪ ಮಾಡ್ಕೊಳ್ತಾ ಇರ್ತಾರೆ, ಇದಾಗ್ಬೇಕು ಅನ್ನೋ ಕೋರಿಕೆಗಳನ್ನ ಇಟ್ಕೊಳ್ತಾ ಇರ್ತಾರೆ, ಯಾವುದನ್ನು ಮಾಡಕ್ ಆಗೋದಿಲ್ಲ. ಅಥವಾ ಆ ಜೀವನದಲ್ಲಿ ಒಂದು ಕೆಟ್ಟದ್ದು, ನೋವು, ಬೇಜಾರು, ಕೋಪ, ಇನ್ನೇನೋ ಕಷ್ಟಗಳು, ನಷ್ಟಗಳು ಬರ್ತಾನೆ ಇರುತ್ತೆ. ಅದನ್ನ ತಗೊಳಕ್ ಎಷ್ಟೋ ಜನಕ್ಕೆ ಆಗೋದಿಲ್ಲ. ಎಷ್ಟೋ ಮನೆಗಳಲ್ಲಿ ಏನೆಲ್ಲ ಅನಾಹುತಗಳಾಗ್ತಾ ಇರುತ್ತೆ, ಏನೆಲ್ಲ ತೊಂದರೆಗಳಾಗ್ತಾ ಇರುತ್ತೆ, ಎಂತಹ ಅನಾರೋಗ್ಯಗಳು ಬರ್ತಾ ಇರುತ್ತೆ, ಯಾರು ಊಹೆ ಮಾಡದೆ ಇರ್ತಕ್ಕಂತಹ ಒಂದು ಜೀವನಕ್ಕೆ ಒಳಗಾಗ್ಬಿಟ್ಟಿರ್ತಾರೆ. ಹೌದು, ಇದು ಸತ್ಯ. ನಾವು ಯಾರು? ನಾವು ಮನುಷ್ಯರು. ನಾವೊಂದು ಬಗೆದ್ರೆ ದೈವ ಒಂದು ಬಗೆಯುತ್ತೆ. ಆದರೆ ನಮ್ಮ ಪ್ರಯತ್ನ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತಲ್ಲ. ಈ ವರ್ಷ ಹೇಗಿರಬೇಕು ಅನ್ನೋ ಒಂದು ಸಂಕಲ್ಪವನ್ನ ನಾವು ದೃಢವಾಗಿ ನಾವು ಮಾಡ್ಕೊಂಡಾಗ, ನಮ್ಮಲ್ಲಿ ಶಕ್ತಿ ಚೈತನ್ಯವನ್ನ ಜಾಸ್ತಿ ಮಾಡ್ಕೊಂಡಾಗ, ಅದಕ್ಕೆ ಪರಮಾತ್ಮನ ಪರಮೇಶ್ವರಿಯ ಕೃಪೆಯನ್ನ ನಾವು ಪಡ್ಕೊಂಡಾಗ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನ, ನಮ್ಮ ಹಳೆ ಘಟನೆಗಳನ್ನ, ಹಳೆ ಸಂದರ್ಭಗಳನ್ನ, ಹಳೆ ಯೋಚನೆಗಳನ್ನ, ಬೇಡವಾದ ನಕಾರಾತ್ಮಕವಾದ ಆಲೋಚನೆಗಳನ್ನ, ಅಥವಾ ಯಾವ ಜನ್ಮ ಜನ್ಮದ ಕೆಟ್ಟ ಕರ್ಮಗಳನ್ನ ನಾವು ಸುಟ್ಟು ಭಸ್ಮ ಮಾಡ್ಕೊಳ್ಬೇಕಾಗುತ್ತಲ್ವಾ. ಅಂತಹ ಒಂದು ತೊಂದರೆಗಳನ್ನ, ಕಷ್ಟಗಳನ್ನ ಈ ವರ್ಷಕ್ಕೆ, ಅಂದ್ರೆ ಈಗ ಹಳೆ ವರ್ಷ ಅಂತ ನಾವೇನ್ ಹೇಳ್ತೀವಿ, ಈಗ ಇರ್ತಕ್ಕಂಥದ್ದನ್ನ ಅದನ್ನ ಅದ್ರಲ್ಲಿ ಸುಟ್ಟು ಭಸ್ಮ ಮಾಡ್ತಕ್ಕಂಥದ್ದು, ಮತ್ತೆ ಬರ್ತಕ್ಕಂಥ ಈ ಕ್ರೋಧಿ ಸಂವತ್ಸರ ಏನಿರುತ್ತೆ ಹೊಸ ವರ್ಷ ಯುಗಾದಿ ಹಬ್ಬದಿಂದ, ಅಲ್ಲಿಂದ ನಾವು ಹೇಗೆ ನಮ್ಮನ್ನ ನಾವು ಸಾಕಾರಗೊಳಿಸ್ಕೊಳ್ಬೇಕು, ಸಕಾರಾತ್ಮಕವಾಗಿ ಹೇಗೆ ಜೀವನ ಮಾಡ್ಬೇಕು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನ ದೂರ ಮಾಡ್ಕೊಂಡು ಈ ಹೊಸ ವರ್ಷದಲ್ಲಿ ನಾವ್ ಏನ್ ಪಡ್ಕೊಳ್ಬೇಕು, ಏನಾಗ್ಬೇಕು ಅಂತ ಇಷ್ಟು ದಿವಸ ನಾವ್ ಅನ್ಕೊಂತಾ ಇದ್ದೀವಿ, ಅದ ಆಗೋದಕ್ಕೆ ಎಷ್ಟೊಂದು ಅಡ್ಡಿ ಆತಂಕ ಇತ್ತು. ಇವಾಗ ಆ ಆ ಸಂಕಲ್ಪಗಳು ನೆರವೇರ್ಬೇಕು, ಆ ಸಂಕಲ್ಪಕ್ಕೆ ಶಕ್ತಿ ಜಾಸ್ತಿ ಆಗ್ಬೇಕು, ಆ ಸಂಕಲ್ಪಕ್ಕೆ ದೈವ ಬಲ, ಗುರು ಬಲ ಬರ್ಬೇಕು, ಗ್ರಹ ಬಲ ಬರ್ಬೇಕು ಅನ್ನೋದಾದ್ರೆ antarmana ದಲ್ಲಿ ಹೊಸ ವರ್ಷಕ್ಕಿಂತ ಮುಂಚೆ ಅಮಾವಾಸ್ಯೆಯ ದಿನ ಈ ಧ್ಯಾನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ ಸಂಜೆ ಏಳು ಮೂವತ್ತಕ್ಕೆ. ಆ ಈ ಧ್ಯಾನದ ತರಗತಿಯಲ್ಲಿ ಎಲ್ಲರೂ ಭಾಗವಹಿಸಿ ಹಳೆಯದನ್ನೆಲ್ಲವನ್ನ ಸುಟ್ಟು ಭಸ್ಮ ಮಾಡ್ಬೇಕು. ಈಗ ಪ್ರಕೃತಿನಲ್ಲಿ ಒಂದು ಗಿಡದಲ್ಲಿ ಹಳೆ ಒಂದು ಕಡ್ಡಿಗಳು ಏನಿರುತ್ತೆ, ಆ ಹಳೆ ಎಲೆಗಳು ಏನಿರುತ್ತೆ, ಅದೆಲ್ಲ ಒಣಗೋಗಿ ಉದುರೋಗಿ ಅದನ್ನೆಲ್ಲ ನಾವು ಸುಟ್ಟು ಆ ಗಲೀಜನ್ನೆಲ್ಲ ತೆಗೆದು ಸುಟ್ಟಾಕ್ಬಿಡ್ತೀವಿ. ಮತ್ತೆ ಹೊಸದಾಗಿ ಆ ಎಲೆಗಳು ಚಿಗುರುತ್ತೆ, ಆ ಹೂಗಳು ಬರ್ತಾ ಇರುತ್ತೆ, ಆ ಪೀಚುಗಳು ಕಾಯಿಗಳು ಬರ್ತಾ ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಸಹ ಹೊಸದಾಗಿ ಏನಾದ್ರೂ ಉಲ್ಲಾಸ ಕೊಡ್ತಕ್ಕಂತ, ಈಗ ಒಂದು ಮರ ಒಂದು ನೆರಳನ್ನ ಕೊಡುತ್ತೋ, ಒಂದು ಆಹ್ಲಾದತೆಯನ್ನ ಕೊಡುತ್ತೋ, ಒಂದು ಅದನ್ನ ನೋಡುವಾಗ್ಲೇನೆ ಒಂದು ಮನಸ್ಸಿಗೆ ಮುದ ಉಂಟಾಗ್ತಾ ಇರುತ್ತೋ, ಒಂದು ಖುಷಿ ಉಂಟಾಗುತ್ತೋ. ಆ ಪ್ರಕೃತಿಯನ್ನ ನೋಡ್ತಾ ಇದ್ರೆ, ಆ ಮರಗಳನ್ನ ನೋಡ್ತಾ ಇದ್ರೆ, ಅದ್ರಲ್ಲಿ ಹಕ್ಕಿಗಳೆಲ್ಲ ಬಂದು ಕೂತ್ಕೊಂಡು ಚಿಲಿಪಿಲಿ ಅಂತ ಶಬ್ದ ಮಾಡ್ತಾ ಇದ್ರೆ, ಆ ಶಬ್ದದ ನಾದ ಹೇಗೆ ನಮ್ಗೆ ಆನಂದವನ್ನ ಕೊಡುತ್ತೋ, ಅದೇ ರೀತಿನಲ್ಲೂ ಸಹ ನಮ್ಮ ಜೀವನವು ಸಹ ಹೊಸದಾಗಿ ಏನಾದ್ರೂ ಒಂದು ಕೊಡಬೇಕು, ಆ ಜೀವನದಲ್ಲಿ ನಮ್ಗೆ ಆನಂದ ಉಂಟಾಗ್ಬೇಕು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನರು ಸಹ ಆ ಖುಷಿಯನ್ನ ಹಂಚ್ಕೊಳ್ಬೇಕು, ಅಂತಹ ಒಂದು ವ್ಯಕ್ತಿ ನಾವಾಗ್ಬೇಕು, ಅಂತಹ ಒಂದು ಜೀವ ನಾವಾಗ್ಬೇಕು, ಅಂತಹ ಒಂದು ಸಾಮರ್ಥ್ಯ ಶಕ್ತಿಯನ್ನ ನಾವು ಪಡ್ಕೊಳ್ಬೇಕು, ನಮ್ಮ ಸಂಕಲ್ಪ ಎಲ್ಲವೂ ಸಹ ನೆರವೇರ್ಬೇಕು. ಸೊ ಇನ್ಯಾವತ್ತು ನಮಗೆ ಈ ಸಂಕಲ್ಪ ಆಗ್ಲಿಲ್ಲ ಅಥವಾ ನಾವು ಅನ್ಕೊಂಡಿದ್ದಾಗ್ಲಿಲ್ಲ, ಇದೆಲ್ಲ ನಮ್ಮ ಕರ್ಮ, ನಮ್ಗೆ ಜೀವನನೇ ಬೇಜಾರಾಗ್ಬಿಟ್ಟಿದೆ ಅನ್ನೋ ಮಾತುಗಳೆಲ್ಲವನ್ನ ಬಿಟ್ಟಾಕಿ ನಮಗೂ ಬದುಕೋಕೆ ಅರ್ಹತೆ ಇದೆ, ಯೋಗ ಇದೆ, ಯೋಗ್ಯತೆ ಇದೆ, ನಾವು ಏನಾದ್ರೂ ಸಾಧಿಸಬಲ್ಲೆವು, ನಮ್ಮಲ್ಲೂ ಅಂತ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ಅದಕ್ಕೆ ದೈವ ಬಲದಿಂದ ಇದೆಲ್ಲವೂ ಸಾಧ್ಯ ಅಂತ ತಿಳ್ಕೊಳ್ಳೋದಕ್ಕೆ ಈ ಒಂದು ಧ್ಯಾನದ ತರಗತಿ. ಹಚ್ಚ ಹಸಿರಾಗಿ ಹೊಚ್ಚ ಹೊಸತನದಿಂದ ನಾವು ಹೇಗೆ ಬದುಕಬೇಕು ಅನ್ನೋದನ್ನ antarmana ಈ ಧ್ಯಾನದ ತರಗತಿಯಲ್ಲಿ ತಿಳಿಸ್ಕೊಡುತ್ತೆ. ನಾವು ಎಷ್ಟು ಭ್ರಮೆನಲ್ಲಿ ಬದುಕ್ತಾ ಇದ್ವಿ, ಹೇಗೆ ನಮ್ಮ ಕರ್ಮಗಳನ್ನ ಕೂತಲ್ಲಿಯೇ ನಮ್ಮ ಮಾನಸಿಕತೆಯಿಂದ ನಮ್ಮ ಮನಸ್ಸಿನಿಂದ ಅದನ್ನ ಸುಟ್ಟು ದೂರ ಮಾಡ್ಕೊಂಡು ಹೇಗೆ ಒಂದು ಹೊಸ ಒಂದು ಜೀವನವನ್ನ ನಾವು ಮಾಡ್ಬೋದು, ಈ ಹೊಸ ವರ್ಷದ ಸಂಕಲ್ಪಗಳನ್ನ ಹೇಗೆ ನೆರವೇರಿಸ್ಕೊಳ್ಬೇಕು, ಅದಕ್ಕಿರ್ತಕ್ಕಂಥ ಅಡ್ಡಿ ಆತಂಕಗಳನ್ನ ಹೇಗೆ ದೂರ ಮಾಡ್ಕೊಳ್ಬೇಕು, ಯಾವ ಮಂತ್ರವನ್ನ ಹೇಳ್ಕೊಳ್ಬೇಕು, ಹೇಗೆ ಮನಸ್ಸಿನಲ್ಲಿ ನಾವು ಕೆಲವೊಂದು ವಿಚಾರಗಳನ್ನ ಭಾ ಒಳ್ಳೆ ರೀತಿಯಲ್ಲಿ ಭಾವಿಸ್ಕೊಂಡು ಆ ಕೆಲಸಗಳ ಆಗೋ ರೀತಿನಲ್ಲಿ ಪದೇ ಪದೇ ನಾವ್ ಏನ್ ಮಾಡ್ಕೊಳ್ಬೇಕು ಅನ್ನೋದೆಲ್ಲವನ್ನ ಸಹ ನಾವು ಪ್ರತಿಯೊಂದನು ಜ್ಞಾನವನ್ನ ಕೊಡ್ತಾ ಅದ್ರ ಆ ಧ್ಯಾನದಲ್ಲಿ ಆ ಅನುಭವನ ಕೊಡ್ತಾ ಅಮ್ಮನವರ ಕೃಪೆಯಿಂದ ಅದೆಲ್ಲವೂ ಸಾಧ್ಯ ಆಗುವ ರೀತಿನಲ್ಲಿ ಆ ಧ್ಯಾನದ ಅನುಭವನ ಎಲ್ಲರೂ ಪಡ್ಕೊಳ್ಬೋದು. ಅದು ಸತ್ಯ, ಅದು ನಿತ್ಯ. ಪರಮಾತ್ಮನ ಕೃಪೆಯಿಂದ ಇದೆಲ್ಲವೂ ಸಾಧ್ಯ ಆಗ್ತಾ ಇದೆ. antarmana ದಲ್ಲಿ ಆ ಪರಮೇಶ್ವರ ಕೃಪೆ ಅಪಾರವಾಗಿದ್ದು ತಾಯಿಯೇ ಸಾಕ್ಷಾತ್ ನಿಂತು ಎಲ್ಲವನ್ನ ಮಾಡಿಸ್ತಾ ಇರ್ತಾಳೆ. ಪ್ರತಿಯೊಬ್ಬರ ಒಂದು ಸಂಕಲ್ಪ ಏನಿರುತ್ತೆ, ಪ್ರತಿಯೊಬ್ಬರ ನೋವು ಏನಿರುತ್ತೆ, ಅದನ್ನೆಲ್ಲವನ್ನು ಸಹ ತಾಯಿ ಕೇಳಿಕೊಂಡು ಆ ನಿಟ್ಟಿನಲ್ಲಿ ಆಶೀರ್ವಾದವನ್ನ ಮಾಡ್ತಾ ಇರ್ತಾಳೆ. ಇದು ಸತ್ಯವಾಗ್ಲೂ ಅಮ್ಮನವರ ಕೃಪೆಯಿಂದ ನಡೀತಕ್ಕಂಥದ್ದು. ಇದರಿಂದ ಇದರ ಅನುಭವನ ಎಲ್ಲರೂ ಪಡ್ಕೊಳ್ಬೇಕು. ಒಂದು ಸಲ ಅದರ ಅನುಭವನ ಪಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಹೊಸ ವರ್ಷಕ್ಕಿಂತ ಮುಂಚೆ ಬರ್ತಕ್ಕ ಕಡೆ ಈ ವರ್ಷದ ಕಡೆ ಅಮಾವಾಸ್ಯೆ, ಅಮಾವಾಸ್ಯೆಯ ದಿನ ನಾವೆಲ್ಲವನ್ನ ಕಳ್ಕೊಂಡು ಹೊಸ ವರ್ಷಕ್ಕೆ ನಾವು ಹೊಸದಾಗಿ ಏನಾದ್ರೂ ಮಾಡ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಇದು ಸತ್ಯವಾಗ್ಲೂ ನಡೆಯುತ್ತೆ. ಈ ವರ್ಷ ಎಲ್ಲರಿಗೂ ಸಹ ಅವರವರ ಕರ್ಮಕ್ಕೆ ಅನುಸಾರವಾಗಿರ್ತಕ್ಕಂಥ ಫಲಗಳನ್ನ ಕೊಡ್ತಕ್ಕಂಥದ್ದು. ಈ ವರ್ಷಕ್ಕೆ ಏನೆಲ್ಲ ಕೇಳ್ಕೊಂಡಿದ್ರು ಅದೆಲ್ಲವೂ ಸಹ ನೆರವೇರುವಂತಹ ಒಂದು ಆ ಧ್ಯಾನದ ತರಗತಿ ಆಗಿರುತ್ತೆ. ಕೆಟ್ಟದನ್ನೆಲ್ಲವನ್ನ ಮರೆತು ಅದನ್ನೆಲ್ಲ ದೂರ ಮಾಡ್ಕೊಂಡು, ಕೆಟ್ಟ ಸಂಘವನ್ನ ದೂರ ಮಾಡ್ಕೊಂಡು, ಏನು ಒಳ್ಳೇದಾಗೋದಕ್ಕೆ ಯಾವ ಒಂದು ತೊಂದರೆಗಳಿತ್ತ ಅದನ್ನ ದೂರ ಮಾಡ್ಕೊಂಡು ಅಪ್ಪಟ್ಟವಾಗಿ ನಮಗೆ ಬೇಕಾಗಿದ್ದನ್ನ ಪಡ್ಕೊಳ್ಳುವಂತಹ ಸಮಯ ಅದಾಗಿರುತ್ತೆ. ಯಾರಿಗೆಲ್ಲ ಇದರಲ್ಲಿ ಆಸಕ್ತಿ ಇದೆಯೋ, ಆಸಕ್ತಿ ಇಲ್ಲ ಅಂತಂದ್ರೆ ಒಂದು ಸಲ ಪ್ರಯತ್ನವನ್ನ ಮಾಡಿ ನೋಡಿ, ಒಂದು ಅನುಭವವನ್ನ ಪಡೀರಿ, ಹೇಗಿರುತ್ತೆ ಅಂತ ತಿಳ್ಕೊಳ್ಬೇಕಲ್ವಾ. ತಿಳ್ಕೊಳ್ದೇನೆ ನಮ್ಗೆ ಇದರಿಂದ ಸಾಧ್ಯನಾ, ಇದಾಗುತ್ತಾ, ಇದಾಗ್ಲಿಲ್ಲ ಅಂದ್ರೆ ಏನ್ ಮಾಡುದು? ನಿಮಗೆ ಪ್ರಶ್ನೆ ಇದ್ರೆ ನಮ್ಮನ್ನ ಕೇಳಿ, ಖಂಡಿತ ಅನುಭವ ಪಡ್ಕೊಂಡ್ಮೇಲೆ ಪ್ರಶ್ನೆಗಳನ್ನ ಕೇಳಬಹುದು. ಅನುಭವ ಇಲ್ಲದೆ ಏನಾಗುತ್ತೆ ಅಂತ ತಿಳ್ಕೊಳ್ದೇನೆ ನಂಬಲ್ಲ ಅಂತ ಹೇಳಿದ್ರೆ ಅಥವಾ ಸಮಯ ಇಲ್ಲ ಅಂತ ಹೇಳಿದ್ರೆ, ಭಗವಂತ ಎಲ್ಲರಿಗೂ ಸಮಯ ಕೊಟ್ಟಿದ್ದಾನೆ. ನಂಬಿಕೆಯಿಂದ ಎಲ್ಲವನ್ನ ಮಾಡ್ಕೊಳ್ಬೇಕು. ನಾವ್ ಎಸ್ ಅನ್ಕೊಳ್ಬೇಕು, ನಾವ್ ಮಾಡ್ಬೇಕು ಅನ್ಕೊಳ್ಬೇಕು, ನಾವ್ ತಿಳ್ಕೊಳ್ಬೇಕು ಅಂತ ಅನ್ಬೇಕು. ಈ ವರ್ಷ ಹೊಸದಾಗಿ ಏನಾದ್ರು ಯೋಚನೆ ಮಾಡಿ ಹೊಸದನ್ನ ಪಡ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡಿ, ಒಂದು ಪ್ರಯತ್ನವನ್ನ ಮಾಡಿ, ಖಂಡಿತ ಅದು ಒಳ್ಳೇದಾಗುತ್ತೆ. ಯಾವುದೇ ರೀತಿಯ ಫೋರ್ಸ್ ಇರೋದಿಲ್ಲ. ಆದ್ರೆ ಪ್ರತಿಯೊಬ್ಬರಿಗೂ ಈ ಒಂದು ಧ್ಯಾನ ಅನ್ನೋದು ಏನು ಅಂತ ತಿಳ್ಕೊಳ್ಳಿ, ಅದರ ಅರಿವು ಉಂಟಾಗ್ಲಿ, ಅದ್ರಲ್ಲಿ ಆಗ್ತಕ್ಕಂತ ಅಪ್ಪಟ ಅನುಭವ ಏನು, ಸತ್ಯ ಏನು ಅಂತ ತಿಳ್ಕೊಳ್ಳಿ, ತಿಳ್ಕೊಳ್ಳುವ ಪ್ರಯತ್ನವನ್ನ ಮಾಡ್ಲಿ. ಒಂದು ಪ್ರಯತ್ನ ಮಾಡಬಹುದು. ಪ್ರಯತ್ನ ಮಾಡದೆ ಯಾವ್ದನ್ನು ನಂಬದೆ ಮುಂದಕ್ಕೆ ಹೋಗಕ್ಕಾಗಲ್ಲ. ಹೊಸ ಪರಿವರ್ತನೆ, ಹೊಸ ಬದಲಾವಣೆ, ಹೊಸದಾಗಿ ಏನೂ ಮಾಡ್ಕೊಳಕ್ಕಾಗಲ್ಲ. ಒಂದು ಪ್ರಯತ್ನ ಅಂತ ಒಂದ್ ಹೆಜ್ಜೆ ಮುಂದೆ ಹೋದ್ರೇನೆ ಏನಾದ್ರೂ ಒಳ್ಳೇದಾಗುತ್ತೆ. ಅನುಭವನ ಪಡ್ಕೊಳ್ಳಿ, ಯಾವಾಗ್ಲೂ ಖುಷಿಯಾಗಿರಿ, ಸಂತೋಷವಾಗಿರಿ, ಆನಂದವಾಗಿರಿ. ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ತಿಳ್ಕೊಳ್ತಾ ಇರಿ.